ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಿಮಗೆ ಇನ್ನೊಂದು ಹೊಸ ಕಾನ್ಸೆಪ್ಟ್ ವಿಚಾರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದೀನಿ. ಏನಪ್ಪ ಅಂತಂದ್ರೆ, ನಮ್ಮ ಕಬ್ಬು ಬೆಳೆಗಾರರಲ್ಲಿ ಸಾಕಷ್ಟು ಹೇಳ್ಬೇಕಂದ್ರೆ ಸೆಪ್ಟೆಂಬರು, ಅಕ್ಟೋಬರ್, ನವಂಬರ್ ತಿಂಗಳದಾಗ ಜಾಸ್ತಿ ಕಾಡೋದಂತ ಹೇಳ್ಬೇಕಂದ್ರೆ ಒಂದು ಕರಿ ಸೀರ ಮತ್ತು ಬಿಳಿ ರೋಗ, ಆಮೇಲೆ ಹೇಳ್ಬೇಕಂದ್ರೆ ಒಂದು ಬೆಂಕಿ ರೋಗ, ತುಕ್ಕು ರೋಗ ಅಂತ ಹೇಳ್ತೀವಿ ನಾವು. ಸೊ ಆ ಟೈಪ್ ಹೇಳ್ಬೇಕಂದ್ರೆ ಸ್ವಲ್ಪ ಕಾಡ್ತಿರ್ತಾವೆ. ಸೊ ಇದಕ್ಕೆ ನಾವು ಸೂಕ್ತವಾದಂಥ ಒಂದು ಸೊಲ್ಯೂಷನ್ ಏನೇನು ಕಂಡು ಹಿಡ್ಕೋಬೋದು, ಇಲ್ಲ ಮನ್ಯಾಗನ ಏನು ಮಾಡ್ಕೋಬೋದು, ಇಲ್ಲ ಅಂದ್ರೆ ನಾವು ಅಂಗಡಿಯಿಂದ ಏನು ತೊಗೊಂಡು ಯೂಸ್ ಮಾಡ್ಕೋಬೋದು, ಅಗದಿ ಚೀಪ್ ಆ್ಯಂಡ್ ಬೆಸ್ಟ್ ಮತ್ತು ಯಾವುದೇ ರೀತಿ ಒಂದು ಖರ್ಚಿಲ್ದ ಪರ್ಫೆಕ್ಟಾಗಿ ಹೇಳ್ಬೇಕಂದ್ರೆ ನಮ್ಮದೊಂದು ವರ್ಕ್ ಆಗ್ಬೇಕಂದ್ರೆ ನಾವು ಏನು ಮಾಡ್ಬೇಕಾಗೈತಿ ಅನ್ನೋದನ್ನು ನಾವೊಂದು ಸಿಂಪಲ್ದಾಗಿ ನಿಮ್ಗೊಂದು ವಿಚಾರಗಳನ್ನ ತಿಳಿಸ್ಕೊಡ್ತೇನೆ ರೀ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾವು ಇದು ಬಿಳಿ ಉಣ್ಣಿ ರೋಗ ಅಂತೀವಿ, ಇದಕ್ಕೆ ಮಿಲಿ ಬಗ್ ಅಂತ ಹೇಳ್ತಾರೆ. ಸೊ ಇದು ಜಾಸ್ತಿ ಯಾಕೆ ಬರ್ತೈತಪ್ಪ ಅಂದ್ರೆ ಒಂದು ವಾತಾವರಣ ಹೇಳ್ಬೇಕಂದ್ರೆ ಕೋಲ್ಡ್ ಆತು ಅಂದ್ರೆ, ಆಮೇಲೆ ಜಾಸ್ತಿ ಮಳೆ ಆದಾಗನೂ ಬರ್ತಿರ್ತೈತಿ. ಆಮೇಲೆ ಕಬ್ಬಿನೊಳಗೆ ಹೇಳ್ಬೇಕಂದ್ರೆ ಇಮ್ಯುನಿಟಿ ಪವರ್ ಅಂದ್ರೆ ಹೆಂಗೆ, ಈಗ ಒಂದು ಮನುಷ್ಯರಿಗೆ ಉರಿ ಬಂದಿರ್ತಾವ, ಅದು ಉರಿ ಬರೋದಂದ್ರೆ ಹೆಂಗಾಕೈತಿ, ಮನುಷ್ಯ ಹೇಳ್ಬೇಕಾದ್ರೆ ವೀಕ್ ಆಕೈತಿ. ಇಲ್ಲಾಂದ್ರೆ ಅದು ಅವು ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಏನಪ್ಪ ಅಂದ್ರೆ ಆಟೋಮೆಟಿಕ್ ಹೇಳ್ಬೇಕಂದ್ರೆ ರೋಗಗಳು ಅಟ್ಯಾಕ್ ಆಗ್ತದಪ್ಪ ಅಂದ್ರೆ ಎಲೆ ಚುಕ್ಕಿ ರೋಗ ಆಗಲಿ, ಮಿಲಿ ಬಗ್ ಆಗಲಿ. ಸೊ ಇದಕ್ಕೆ ನಾವು ಮುಂಚೆನೇ ಒಂದು ಪ್ರಿಕಾಕ್ಷನ್ ಆಗಿ ಏನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೋದಪ್ಪ ಅಂದ್ರೆ, ನಾವು ರಿಜೆಂಟ್ ಅಲ್ಟ್ರಾ ತಳದಾಗನ ನಾವು ಕಬ್ಬಿಗಳಿಗೆ ರಿಜೆಂಟ್ ಅಲ್ಟ್ರಾ, ಇಲ್ಲ ಅಂದ್ರೆ ಕಬ್ಬು ಹಚ್ಚಿದ ಒಂದು ತಿಂಗಳ ನಂತರ ಹೇಳ್ಬೇಕಂದ್ರೆ ಕ್ಯಾಪ್ ಕಾರ್ಡಿಸ, ಇಲ್ಲಾಂದ್ರೆ ಲಿಸೆಂಟ, ಇಂಥವು ನಾವು ಯೂಸ್ ಮಾಡೋದ್ರಿಂದ ಅದನ್ನ ಹೇಳ್ಬೇಕಂದ್ರೆ ನಾವು ಕಂಟ್ರೋಲ್ ಮಾಡ್ಕೋಬೋದು. ಇನ್ನೂ ನಿಮ್ಗೆ ಹೇಳ್ಬೇಕಂದ್ರೆ ಈಗ ನಾವು ಮುಂಚೆನೇ ಮಾಡ್ಲಿಲ್ಲಪ್ಪ ಅಂದ್ರೆ ಅದನ್ನ ಮಾಡೋದ್ರಿಂದ ಹೇಳ್ಬೇಕಾದ್ರೆ ಫಾರ್ ಲಾಂಗ್ ಟರ್ಮ್ ಹೇಳ್ಬೇಕಂದ್ರೆ ಯಾವುದೇ ರೀತಿ ಅಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಬರಂಗಿಲ್ಲ. ಆಮೇಲೆ ಇನ್ನು ನೀವು ಇಲ್ರಿ ಸರ್ ಬಂದತ್ತಿ ಆವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಇನ್ನು ಅಗ್ರೋದಾಗೋದು ಸಿಗ್ತಾವೆ chloro20EC, ಅವನ್ನ ಹೇಳ್ಬೇಕಂದ್ರೆ ನೀವು ಒಂದು 25ರಿಂದ 30 mLದಂಗೆ ಹಾಕೊಂಡು ಅದನ್ನು ನೀವು ಮೇಂಟೈನ್ ಮಾಡ್ಕೋಬೋದು. ಇಲ್ಲಪ್ಪ ನಮ್ಗೆ ನಾವು ಹೊರಗಿಂದ ಯಾವುದೂ ತರಂಗಿಲ್ಲ, ನಾವು ಮನ್ಯಾಗ ಏನ್ರ ಒಂದು ಫ್ರೀದಾಗ ಏನ್ರ ಮೇಂಟೈನ್ ಮಾಡ್ಬೋದನ್ಪ ಅಂತಂದ್ರೆ ಸಾವಯವದಾಗ ಹೇಳ್ಬೇಕಂದ್ರೆ ವೇಸ್ಟ್ ಡಿಕಂಪೋಸರ್ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಜೀವಾಮೃತ. ಇದು ನೀವು ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡ್ಕೋತಿದ್ರಿ ಅಂದ್ರೆ ಕಬ್ಬು ಹಚ್ಕೊಂಡು ಹಿಡ್ಕೊಂಡು ಹೇಳ್ಬೇಕಂದ್ರೆ ನೀವು ತಿಂಗಳಿಗೊಮ್ಮೆ ಅದನ್ನ ಯೂಸ್ ಮಾಡ್ಕೋತಿದ್ರಿ ಅಂದ್ರೆ ಆ ಟೈಮ್ದಾಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಆಮೇಲೆ ಇನ್ನು ಇಲ್ಲ ಅರ್ಧ ಟೈಮ್ದಾಗನ ಬಿದ್ದೈತಪ್ಪ ಏನು ನಾವು ಮಾಡೋಕ್ಕಾಗಲ್ಲ, ಅದ್ರಾಗನ ನಾವು ಫ್ರೀದಾಗ ಏನ್ರ ಮೇಂಟೈನ್ ಮಾಡ್ರಪ್ಪ ಅಂದ್ರೆ ಡಿಕಂಪೋಸರ್ ನೀವು ಸ್ಪ್ರೇ ಮಾಡೋದ್ರಿಂದನೂ ಹೇಳ್ಬೇಕಂದ್ರೆ ಕಂಟ್ರೋಲ್ ಮಾಡ್ಕೋಬೋದು, ಆ ರೀತಿನೂ ಮೇಂಟೈನ್ ಮಾಡ್ಕೋಬೋದು. ಆಮೇಲೆ ಈಗ ನೀವು ಕರಿ ಸೀರ್ ಅಂತ ಹೇಳಿದ್ವಿ ನಾವು, ಆ ಕರಿ ಸೀರ್ ಯಾವ ಎದಕ್ಕೆ ಆಕೈತಪ್ಪ ಅಂದ್ರೆ ಕಬ್ಬಿನ ತಳದಾಗ ಹೇಳ್ಬೇಕಂದ್ರೆ ಸುತ್ತೂರಿಗೆ ಹೇಳ್ಬೇಕಂದ್ರೆ ರೂಟ್ ಸುತ್ತ ಅಂದ್ರೆ ಕಬ್ಬಿನ ಬುಡಕ್ ಸುತ್ತ ಹೇಳ್ಬೇಕಂದ್ರೆ ಇದೇ ಟೈಪ್ ಮಿಲಿಡ್ ಬಗ್ ಟೈಪ್ ಹೇಳ್ಬೇಕಂದ್ರೆ ಒಂದು ಹುಳುಗಳಾಗಿರ್ತಾವೆ. ಸೊ ಅವು ಹೇಳ್ಬೇಕಂದ್ರೆ ಅವು ಏನಂತೀವಿ ಅದ್ರೊಳಗೆ ಕಬ್ಬಿನ ಒಳಗಿನ ರಸ ಜಗ್ಗಾಕತ್ತು ಅಂದ್ರೆ ಆ ಟೈಪ್ ಮ್ಯಾಲೆ ಹೇಳ್ಬೇಕಂದ್ರೆ ಸೀರ್ ಟೈಪ್ ಆಗಿರ್ತಾವೆ. ಸೊ ಅದಕ್ಕೂ ನೀವು ಹೇಳ್ಬೇಕಂದ್ರೆ ರಿಜೆಂಟ ಅಥವಾ ರಿಜೆಂಟ್ ಅಲ್ಟ್ರಾ ಇಂಥವು ಯೂಸ್ ಮಾಡ್ಕೋದ್ರಿಂದ ಹೇಳ್ಬೇಕಂದ್ರೆ ನೀವು ಪರ್ಟೇರಾ ಇಲ್ಲ ವರ್ಟ್ಯಾಕೋ ಇಂಥವು ಯೂಸ್ ಮಾಡ್ಕೋದ್ರಿಂದ ಹೇಳ್ಬೇಕಂದ್ರೆ ಕಂಟ್ರೋಲ್ದಾಗ ತರ್ಬೋದು.
ಇನ್ನು ಇದು ನೀವು ಕಂಟ್ರೋಲ್ ಮಾಡ್ಕೊಲಿಲ್ಲಪ್ಪ ಅಂದ್ರೆ ನಿಮ್ಗೆ ಸಾಕಷ್ಟು ಹೇಳ್ಬೇಕಂದ್ರೆ ಒಂದು 8ರಿಂದ 10%ದಷ್ಟು ಹೇಳ್ಬೇಕಂದ್ರೆ ಇಳುವರಿ ಮೇಲೆ ಹೇಳ್ಬೇಕಂದ್ರೆ ಹೊಡೆತ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಇದನ್ನು ನೀವು ಹೇಳ್ಬೇಕಂದ್ರೆ ಇದು ಜಾಸ್ತಿ ಕಾಡೋದಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಕಬ್ಬಿನ ತಳಿ ಒಳಗೂ ಕಂಡು ಬರ್ತಿರ್ತೈತಿ. ಮತ್ತು ಇನ್ನು ನೀವು ಇಲ್ರಿ ಕಬ್ಬು ದೊಡ್ಡದಾಗೈತಿ, ಅದಕ್ಕೆ ಒಳಗೆ ಏನ್ರಿ ಹಂಗೆ ಏನ್ರಿ ಮೇಂಟೈನ್ ಮಾಡ್ಬೋದು ಅಂದ್ರೆ ಕ್ಲೋರೋ ಪೌಡ್ರ್ ಸಿಗ್ತೈತಿ. ಸೊ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಅದನ್ನು ಉಗಿಯೋದ್ರಿಂದನೂ ಹೇಳ್ಬೇಕಂದ್ರೆ ಅದನ್ನು ಬಿಳಿ ಉಣ್ಣಿ ರೋಗನ ಕಂಟ್ರೋಲ್ ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನನ್ನ ಸಂಪರ್ಕಿಸ್ರಿ. ನಮಸ್ಕಾರ, thank you.